Hello friends, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬಸಳೆಯ ಉಪಯೋಗವನ್ನು ತಿಳ್ಕೊಳ್ಳೋಣ. ನೋಡಿ, ಇದು ಕೆಂಪು ದಂಟಿನ ಬಸಳೆ, ಇದು ಗಿಡ ಬಸಳೆ ಅಂತ ಗಿಡ ಥರ ಇರತ್ತೆ. ಮತ್ತು ಇದು ಹಸಿರು ದಂಟಿನ ಬಸಳೆ. ಬಸಳೆ ಸೊಪ್ಪು ಯಾರಿಗೆ ತಾನೇ ಗೊತ್ತಿರಲ್ಲ ಹೇಳಿ, ಆದರೆ ಅದರ ಔಷಧೀಯ ಗುಣಗಳು ಎಲ್ಲದೂ ಸಹ ಗೊತ್ತಿರಲ್ಲ. ಇದು ಎಲ್ಲರಿಗೂ ಪರಿಚಯ ಇರೋ ತರಕಾರಿ ಅಂತೂ ಹೌದು. ಇದು ಒಂದು ಬಳ್ಳಿ ಜಾತಿಯ ಸಸ್ಯವಾಗಿದೆ. ಇದನ್ನು ಚಪ್ಪರ ಮಾಡಿ ಸಹ ಬೆ ಬೆಳೆಸ್ತಾರೆ. ಅಡುಗೆಯಲ್ಲಿ ಬಸಳೆಯನ್ನು ಉಪಯೋಗಿಸಿ ಸಾಂಬಾರು, ಪಲ್ಯ, ಬಜೆ, ತಂಬುಳಿ, ಸೂಪಿನಂಥ ಅನೇಕ ಬಗೆಯ ಪದಾರ್ಥಗಳನ್ನು ಮಾಡಿ ಉಪಯೋಗಿಸ್ತಾರೆ. ಇದರಲ್ಲಿ ಎ ಮತ್ತು ಬಿ ಜೀವಸತ್ವಗಳು, ಕಬ್ಬಿಣದ ಹಣ ಮತ್ತು ಪೊಟ್ಯಾಷಿಯಂ ಪೋಷಕಾಂಶಗಳನ್ನು ಹೊಂದಿದೆ. ನಮ್ಮ ದೇಹಕ್ಕೆ ಬೇಕಾಗುವ ಕಬ್ಬಿಣದ ಅಂಶವನ್ನು ಒದಗಿಸುವಲ್ಲಿ ಬಸಳೆಯು ಮಹತ್ವದ ಪಾತ್ರವನ್ನು ವಹಿಸುತ್ತದೆ. ಗರ್ಭಿಣಿಯರಿಗಂತೂ ಇದು ತುಂಬಾ ಉಪಯೋಗಕಾರಿಯಾಗಿದೆ. ಬೇಸಿಗೆ ಕಾಲದಲ್ಲಿ ಬಹಳನೇ ಉಪಯುಕ್ತವಾಗಿರುವಂತಹ ತರಕಾರಿ ಇದು. ಲೋಳೆ ಅಂಶವನ್ನು ಹೊಂದಿದ್ದು ನಮ್ಮ ದೇಹಕ್ಕೆ ಹೆಚ್ಚು ತಂಪನ್ನು ಕೊಡುತ್ತೆ. ಈ ಬಸಳೆ ಸೊಪ್ಪನ್ನು ವಾರದಲ್ಲಿ ಮೂರ್ನಾಲ್ಕು ದಿನ ಬಳಸೋದ್ರಿಂದ ಜೀರ್ಣಕ್ರಿಯೆಯು ವೇಗವಾಗುತ್ತೆ ಮತ್ತು ಇದು ಹಸಿವನ್ನು ಸಹ ಹೆಚ್ಚಿಸುತ್ತೆ. ಬಾಯಿ ಹುಣ್ಣು ಕಡಿಮೆ ಮಾಡಲು ಇದು ರಾಮಬಾಣ. ಇದನ್ನು ಚೆನ್ನಾಗಿ ತೊಳೆದು ಬಾಯಲ್ಲಿ ಇಟ್ಟು ಜಗಿತಾ ಇದ್ದರೆ ಲೋಳೆ ಅಂಶ ಬಾಯಿ ಬಾಯಲ್ಲಿರುವ ಹುಣ್ಣವನ್ನು ನಿವಾರಿಸುತ್ತೆ. ಮತ್ತು ಕೆಲವರಿಗೆ ಹೀಟ್ ಆಗಿಬಿಟ್ಟು ಅಂಗಾಲೆಲ್ಲ ಉರಿ ಸ್ಟಾರ್ಟ್ ಆಗುತ್ತಲ್ಲ, ಆವಾಗ ಏನು ಮಾಡಬೇಕು ಅಂದರೆ ಇದನ್ನು ಚೆನ್ನಾಗಿ ಅರ್ದು ಬಿಟ್ಟು ರಾತ್ರಿ ಮಲಗುವಾಗ ಅಂಗಾಲಿಗೆ ಹಚ್ಕೊಂಡು ಮಲಗಿದರೆ ಅಂಗಾಲು ಉರಿ ಸಂಪೂರ್ಣವಾಗಿ ಕಡಿಮೆಯಾಗಿ ಆಗತ್ತೆ ಮತ್ತು ಕಾಲುಗಳು ಸಹ ತಂಪಾಗಿರತ್ತೆ. ಬಸಳೆ ಸೊಪ್ಪನ್ನು ಅರ್ದು ಬಿಟ್ಟು ಕುರುವಿನ ಮೇಲೆ ಹಚ್ಚೋದ್ರಿಂದ ಕುರುವಿನಲ್ಲಿರುವ ಕೀವು ಅಂದರೆ ಕೆಟ್ಟ ರಕ್ತ ಇರತ್ತಲ್ಲ, ಅದು ಹೊರಗೆ ಬರುತ್ತೆ ಮತ್ತು ಅದರ ಉರಿ ಊತನೂ ಸಹ ಕಡಿಮೆ ಆಗುತ್ತೆ. ಮಲಬದ್ಧತೆಯಿಂದ ಬಳಲ್ತಿರೋರು ಬಸಳೆ ಸೊಪ್ಪನ್ನ ಕಷಾಯವನ್ನು ಮಾಡಿ ಕುಡಿಯೋದ್ರಿಂದ ಅಥವಾ ಬಸಳೆ ಸೊಪ್ಪನ್ನು ದಿನನಿತ್ಯದ ಆಹಾರದಲ್ಲಿ ಬಳಸೋದ್ರಿಂದ ನಿವಾರಣೆ ಆಗತ್ತೆ. ಮತ್ತು ಗರ್ಭಿಣಿಯರಲ್ಲಿ, ಚಿಕ್ಕ ಮಕ್ಕಳಲ್ಲಿ ಮಲಬದ್ಧತೆಯನ್ನು ಸಹ ನಿವಾರಣೆ ಮಾಡ್ಬೋದು. ಈ ಬಸಳೆ ಸೊಪ್ಪಿನ ರಸವನ್ನು ತೆಗೆದುಬಿಟ್ಟು ಸುಟ್ಟ ಗಾಯಕ್ಕೆ ಹಚ್ಚೋದ್ರಿಂದ ತಂಪಾಗಿ ಉರಿ ಕಡಿಮೆ ಆಗತ್ತೆ, ಗಾಯವು ನಿಧಾನವಾಗಿ ವಾಸಿಯಾಗತ್ತೆ. ವಾರದಲ್ಲಿ ಒಂದು ಮೂರ್ನಾಲ್ಕು ಬಾರಿ ಆದರೂ ಬಸಳೆ ಸೊಪ್ಪನ್ನು ಉಪಯೋಗಿಸ್ಕೊಳ್ಳೋದ್ರಿಂದ ಜೀರ್ಣಕ್ರಿಯೆ ಸರಾಗವಾಗತ್ತೆ. ಮತ್ತು ದೇಹದ ತೂಕವನ್ನು ಹೆಚ್ಚಿಸ್ಕೊಳ್ಬೇಕು ಅನ್ನೋರು ಇದನ್ನು ಉಪಯೋಗಿಸ್ಕೋಬೋದು. ಒಣ ಚರ್ಮಕ್ಕೆ ಬಸಳೆಯನ್ನು ಉಪಯೋಗಿಸ್ತಾರೆ. ಕೆಲವೊಮ್ಮೆ ಡ್ರೈ ಸ್ಕಿನ್ ಇರೋರು ಬಸಳೆ ಸೊಪ್ಪನ್ನು ಅರೆದುಕೊಂಡು ಹಚ್ಕೊಳ್ಳೋದ್ರಿಂದ ಚರ್ಮ ಪುನಃ ಹೊಳಪನ್ನು ಪಡೆದುಕೊಂಡು ಕಾಂತಿಯುತವಾಗಿ ಕಾಣಿಸುತ್ತೆ. ಮತ್ತು ಡ್ರೈ ಸ್ಕಿನ್ನಿಂದ ತುರಿಕೆ ಆಗತ್ತಲ್ಲ, ಅದನ್ನು ಸಹ ಕಡಿಮೆ ಮಾಡುತ್ತೆ. ಬಸಳೆ ಸೊಪ್ಪಿನಲ್ಲಿ ಫೋಲೇಟ್ ಅಂಶ ಅಧಿಕವಾಗಿದೆ. ಇದು ಸಾಮಾನ್ಯವಾಗಿ ರಕ್ತದಲ್ಲಿನ ಹಿಮೋಸಿಸ್ಟಿನ್ ಅಂಶವನ್ನು ತಗ್ಗಿಸುತ್ತೆ. ಮತ್ತು ಮನುಷ್ಯನಲ್ಲಿ ಹಿಮೋಸಿಸ್ಟಿನ್ ಹಾರ್ಟ್ ಅಟ್ಯಾಕ್ ಮತ್ತು ಪಾರ್ಶ್ವವಾಯುಗೆ ಕಾರಣ ಆಗತ್ತಲ್ಲ, ಈ ಬಸಳೆ ಸೊಪ್ಪನ್ನು ಉಪಯೋಗಿಸೋದ್ರಿಂದ ಅದನ್ನು ತಡೆಗಟ್ಬೋದು. ಮತ್ತು ಹೃದಯದ ರಕ್ತನಾಳದ ಸಮಸ್ಯೆಯನ್ನು ಸಹ ಬಸಳೆ ಸೊಪ್ಪನ್ನು ಸೇವಿಸೋದ್ರಿಂದ ದೂರವಿಡ್ಬೋದು ಎಂದು ಹೇಳ್ತಾರೆ. ಮತ್ತು ಮಾನಸಿಕ ಖಿನ್ನತೆಯನ್ನು ಸಹ ತಪ್ಪಿಸಲು ಬಸಳೆ ಸೊಪ್ಪನ್ನು ಉಪಯೋಗ ಮಾಡ್ಬೋದು. ನೋಡಿದ್ರಲ್ವಾ ಫ್ರೆಂಡ್ಸ್, ಬಸಳೆ ಸೊಪ್ಪಿನಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡ್ರಿ ಅಲ್ವಾ? ಈ ಮಾಹಿತಿ ಎಲ್ಲರಿಗೂ ಉಪಯೋಗ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿ ಒಂದು ಲೈಕ್ ಮಾಡಿ, ಮತ್ತು ವಿಡಿಯೋದಲ್ಲಿ ಕಮೆಂಟ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಬಸಳೆಯ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಕ್ಕ ಸಿಗತ್ತೆ. ನನಗೆ ತಿಳಿದಿರುವಷ್ಟು ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ. ನೀವು ಸಹ ಬೇರೆಯವರೊಂದಿಗೆ ಈ ವಿಡಿಯೋದ ಲಿಂಕನ್ನು ಹಂಚ್ಕೊಳ್ಳಿ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye. Thank you for watching friends.